ಕೇಳಿ ಹತ್ತೂರಿಗೆ ನ್ಯಾಯ ಹೇಳ್ತಿದ್ದ ನನ್ನ ತಂದೆಗೆ ನೀತಿಗೆಟ್ಟ ಮಗನಾಗ್ಬಿಟ್ಟೆ. ಅವ್ರು ಕಾಣೋ ಭಾಗ್ಯ ಕೊಡಪ್ಪ ದೇವ್ರೆ, ನಿನ್ ಪಾದ ಪೂಜೆ ಮಾಡ್ತೀನಿ.
ದುಃಖಿಸಿ ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಎಲ್ಲಾದ್ರೂ ಒಂದ್ ಕಡೆ ಹುಡುಕ್ಲೇಬೇಕು. ಅವ್ರು ಸುಳಿವಾರು ಸಿಕ್ಕೇ ಸಿಕ್ಕುತ್ತೆ. ಹಲೋ ಹಲೋ, ಯಾರು?
ಅಲ್ವಾ ಅಣ್ಣ, ನಾನು ಅಣ್ಣ ನಾಗವೇಣಿ.
ನಾಗೋ ನಾಗೋ, ಎಲ್ಲಮ್ಮ ಇದೆಯಾ? ನೀನ್ ಹುಡುಕ್ತಾ ಇರೋ ದಿನಗಳಿಲ್ಲ, ನಾನ್ ಸುತ್ತಾಡ್ತಾ ಇರೋ ಊರುಗಳಿಲ್ಲ.
ಅಣ್ಣ
ನಾಗೋ, ಎಲ್ಲಮ್ಮ ಇದೆಯಾ?
ಅಣ್ಣ, ನಾನು ನಮ್ಮ ಮಾವನ್ ಕರ್ಕೊಂಡು ಊರ್ ಬಿಟ್ಟು ಬೇರೆ ಊರಿಗೆ ಬಂದ್ಬಿಟ್ಟೆ. ನೋಡು, ನಮ್ಮ ಮಾವನ್ನ ನಾನು ಆಸ್ಪತ್ರೆಗೆ ಸೇರಿಸಿದ್ದೀನಿ. ಈ ವಿಚಾರ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಗಂಡಂಗಾಗ್ಲಿ ಗಜೇಂದ್ರಂಗಾಗ್ಲಿ ಗೊತ್ತಾಗ್ಬಾರ್ದು. ನನ್ನ ಮನ್ಸು ತಡಿಲಿಲ್ಲ ಅಣ್ಣ, ಅದಕ್ಕೆ ನಾನು ನಿನಗೆ ಕಾಲ್ ಮಾಡಿದೆ. ನೋಡು, ಅವರು ರಾಕೇಶ್ ಅಂತ ಸಿಕ್ಕಿದ್ದಾರೆ, ಒಳ್ಳೆ ಡಾಕ್ಟ್ರು. ನಮ್ಮ ಮಾವನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ. ನಮ್ಮ ಮಾವನೇ ಅವ್ರನ್ನ ಡಾಕ್ಟ್ರು ಮಾಡಿಸಿರೋದಂತೆ. ಅದಕ್ಕೆ ನೋಡು, ಈ ವಿಚಾರ ಮಾತ್ರ ಹೇಳ್ಬೇಡ, ನೀನ್ ಮಾತ್ರ ಬಾ ಬೃಂದ ಆಸ್ಪತ್ರೆ, ನಾನು ನಿನ್ಗೋಸ್ಕರ ಕಾಯ್ತಿರ್ತೀನಿ, ಬೇಗ ಬಂದ್ಬಿಡು ಅಣ್ಣ ನೀನು.
ನಾಗೋ ನಾಗೋ, ತಂಗಿ ತಂಗಿ, ನಿನ್ ಗಂಡ ಈಗಾಗ್ಲೇ ತುಂಬಾ ಬದಲಾಗಿದ್ದಾರಮ್ಮ. ಅವರು ನನ್ ಜೊತೆನೇ ಇದ್ದಾರೆ, ಈಗಾಗ್ಲೇ ತುಂಬಾ ಬದಲಾಗಿದ್ದಾರೆ. ನಾನು ಕರ್ಕೊಂಡ್ ಬರ್ತೇನೆ ಅಮ್ಮ ಆಸ್ಪತ್ರೆಗೆ. ನಾವು ಅವರು ಜೊತೆಲೇ ಇದ್ದೀವಿ, ಬರ್ತೀವಿ ಬಿಡಮ್ಮ, ಕರ್ಕೊಂಡ್ ಬರ್ತೀನಿ. ಆದರ್ಶ, ನಾಗು ಫೋನ್ ಮಾಡಿದ್ಲು, ಅವರು ಬೃಂದ ಆಸ್ಪತ್ರೆಯಲ್ಲಿ ಇದ್ದಾರಂತೆ. ನಿಮ್ಮ ನಿಮ್ಮ ತಂದೆ ಕೂಡ ಗುಣಮುಖರಾಗ್ತಿದ್ದಾರಂತೆ. ಬನ್ನಿ ಅಲ್ಗೋಗೋಣ.
ನಡಿ ಚಂದ್ರು, ಹೋಗೋಣ.
ಬನ್ನಿ ರಾಕೇಶ್, ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ನಮ್ಮ ತಂದೆಗೆ ಹುಚ್ಚು ಬಿಡಿಸಿ ಅವರನ್ನು ಮೊದಲನೇ ರೀತಿ ಮಾಡಿದ್ದೀರಾ. ನಿಮ್ಮ ಋಣ ಯಾವ ಜನ್ಮದಲ್ಲಿ ತೀರಿಸಲಿ.
ಸಾಗರ್, ನಿಮ್ಮ ತಂದೆ ಮಾಡಿರುವ ಉಪಕಾರಕ್ಕಿಂತ ನಾನು ಮಾಡಿರುವ ಸೇವೆ ಏನೂ ಅಲ್ಲ. ಇವತ್ತು ನೀವು ಒಡೆಯರ್ನ ನಿಜವಾಗಿ ನೋಡ್ತೀವ್ರು ನೋಡ್ತಿದ್ದೀರಿ ಅಂದ್ರೆ ಅದಕ್ಕೆ ಕಾರಣ ನಿಮ್ಮತ್ತಿಗೆ ನಾಗವೇಣಿ.
ಅತ್ತಿಗೆ, ನೀವು ನನ್ನ ತಾಯಿ ಅಂತ ಸಾಬೀತು ಮಾಡ್ಬಿಟ್ರಿ. ಈ ಬಂಗಾರದ ಗುಡಿಗೆ ತಕ್ಕ ಸೊಸೆಯಿಂದ ತೋರಿಸಿದ್ದೀರಿ. ನಿಜವಾಗ್ಲೂ ನನ್ನ ಅಮ್ಮ ಅನ್ನಪೂರ್ಣಮ್ಮ ಮತ್ತೆ ನಿಮ್ಮ ರೂಪದಲ್ಲಿ ಮನೆ ನಮ್ಮ ಮನೆ ಸೇರಿದ್ದಾಳೆ.
ಹೌದು ಅದಕ್ಕೆ ಈ ಬಂಗಾರದ ಗುಡಿಗೆ ಬಂದಿರೋ ನೀವೊಂದು ಅದೃಷ್ಟವಾದ ದೇವತೆ. ಈ ಬಂಗಾರದ ಗುಡಿಗೋಸ್ಕರ ನಿಮ್ಗೆ ಎಷ್ಟೇ ಕಷ್ಟ ಬಂದ್ರು ಧೈರ್ಯವಾಗಿ ನಿಂತ್ರಲ್ಲ, ಈ ನಿಮ್ ಸಾಹಸನ ನಾವು ಮೆಚ್ಕೊಳ್ಳೇಬೇಕು.
ಹೇ ಅಮೃತ, ಸಾಗರ್, ಯಾಕ್ರೋ ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತಿದ್ದೀರಾ? ಅಲ್ಲ ಕಣ್ರು, ನಾನು ತಾಯಿ ಆದ್ಮೇಲೆ ಈ ಮನೆ ಜವಾಬ್ದಾರಿ ನಂದು ಅಂದ್ಮೇಲೆ ಕಾಪಾಡ್ಬೇಕಾಗಿರೋದು ನನ್ನ ಕರ್ತವ್ಯ ಅಲ್ವೇನ್ರು? ನೋಡು, ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ, ಇದರಲ್ಲಿ ನಂದಷ್ಟೇ ಪಾಲಿಲ್ಲ. ಆ ಕ್ಷಣಕ್ಕೆ ದೇವ್ರ ರೂಪದಲ್ಲಿ ಬಂದಿರೋ ಈ ರಾಕೇಶೇ ಎಲ್ಲದಕ್ಕೂ ಕಾರಣ. ಅವ್ರ ಫೋಟೋ ಇಟ್ಟು ನಾವು ಜೀವನ ಇರೋವರೆಗೂ ಪೂಜೆ ಮಾಡಬೇಕು.
ತಾಯಿ, ಹಾಗೆಲ್ಲ ಮಾತಾಡಬೇಡಿ. ನಾನು ಅಂತಹ ದೊಡ್ಡ ಮನುಷ್ಯನಿಲ್ಲ. ನನ್ನ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದ ದೇವರು ಈ ಒಡೆಯರು.
ರಾಕೇಶ್, ನೀನೊಬ್ಬ ಮನೋರೋಗ ತಜ್ಞನಾಗಿ ನನ್ನನ್ನು ಕಾಪಾಡಿ ನೀನು ತುಂಬಾ ಆದರ್ಶ ವ್ಯಕ್ತಿ ಆಗ್ಬಿಟ್ಟೆ.
ಅಪ್ಪಾಜಿ, ಈ ಜೀವನದಲ್ಲಿ ನಿಮ್ನ ಈ ರೀತಿ ನೋಡ್ಕೊಡ್ತೇನೆ ಅಂದ್ರೆ ನನ್ನ ಕನ್ಸು ಮನ್ಸಲು ಅನ್ಕೊಂಡಿರಲಿಲ್ಲ ಅಪ್ಪಾಜಿ.
ಹೌದು ಅಪ್ಪ, ಆ ಭಗವಂತ ನಿಮ್ಗೆ ಎಷ್ಟೊಂದ್ ಕಷ್ಟ ಕೊಟ್ಬಿಟ್ಟ. ಇದನ್ನ ನಿಮಗ್ ಕೊಟ್ಟಿರೋ ಸತ್ವ ಪರೀಕ್ಷೆ ಅನ್ಬೇಕು ಅಥವಾ ನೀವ್ ಮಾಡಿರೋ ದಾನ ಧರ್ಮಕ್ಕೆ ಕೊಟ್ಟಿರೋ ಶಿಕ್ಷೆ ಅನ್ಬೇಕು, ನನ್ಗೊಂದು ಗೊತ್ತಾಗ್ತಾನೆ ಇಲ್ಲ.
ನಮ್ಮ ಸಂಕಟದ ದಿನ ಕಳೆದು ಒಳ್ಳೆ ದಿನ ಬಂದಿವೆ. ಇಂದಿನಿಂದ ನಮ್ಮ ಗ್ರಾ ನಮ್ಮ ಗ್ರಹಣ ದೂರ ಆಗ್ತಿದೆ.
ಅಮ್ಮ ನಾಗವೇಣಿ, ನಿಜವಾಗ್ಲೂ ನೀನು ಬಂಗಾರದ ಸೊಸೆ ಕಣಮ್ಮ. ನಿನಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು.
ಒಡೆಯರೇ, ಋಣದ ವಿಚಾರ ನೀವು ಮಾತಾಡಲೇಬಾರ್ದು. ನಿಮ್ಮ ಋಣವೇ ನನ್ನಲ್ಲಿ ಬೇಕಾದಷ್ಟಿದೆ. ಯಾವತ್ತು ಧರ್ಮಕ್ಕೆ ಜಯ. ತಾತ್ಕಾಲಿಕವಾಗಿ ಆ ಧರ್ಮಕ್ಕೆ ಜಯ ಸಿಗ್ಬೋದು, ಆದ್ರೆ ಕೊನೆಯಲ್ಲಿ ಧರ್ಮಕ್ಕೆ ಜಯ. ಏನಂತೀರಾ?
ಅಪ್ಪ, ನನ್ನ ಕ್ಷಮಿಸಿ. ಈ ಹಾಲಿನಂತ ಸಂಸಾರ ಹೊಡೆದು ದೂರ ಮಾಡ್ಬಿಟ್ಟೆ.
ಆದರ್ಶ, ಏನಾಯ್ತಲ್ಲ? ಅಂದು ನೀನು ತಾಳ್ಮೆಯನ್ನು ಕಾಯ್ದುಕೊಂಡಿದ್ದರೆ ನಮ್ಮ ಬಂಗಾರದ ಗುಡಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಹೋಗ್ಲಿ ಬಿಡು, ಎಲ್ಲ ಕಂಠ ಕಳೆದು ಅಮೃತಗಳಿಗೆ ಕೂಡಿ ಬಂದಿದೆ.
ಅಪ್ಪಾಜಿ, ನಾ ಮಾಡಿದ ತಪ್ಪಿಗೆ ನಿಮ್ಮ ಹತ್ರ, ನಾಗು ಹತ್ರ, ಸಾಗರ ಹತ್ರ, ತಂಗಿ ಅಮೃತಳ ಹತ್ರ ಸಾರ ಕೇಳಿ ದೂರ ಹೊಂಟಾಗ್ತೀನಿ.
ವಿಚಾರಕ್ಕೆ ಪ್ರವೀಣ್.
ಬೇಡ ಅಣ್ಣ, ನೀನ್ ದೂರ ಎಲ್ಲೂ ಹೋಗ್ಬೇಡ. ನೀನ್ ಯಾವಾಗ್ಲೂ ನಗ್ನಗ್ತಾ ನಮ್ ಜೊತೆನೇ ಇರ್ಬೇಕು ಅನ್ನೋದೇ ನನ್ನ ಆಸೆ ಅಣ್ಣ.
ನಾಗವೇಣೆ, ಈ ನಿನ್ನನ್ನು ಅರ್ಥ ಮಾಡ್ಕೊಳ್ಳದೆ ಕೊಡ ಕೊಡಬಾರ್ದು ಚಿತ್ರ ಹಿಂಸಕ್ಕೆ ಹೋಗ್ಬಿಟ್ಟೆ. ಈ ಪಾಪಗಳನ್ನ ಕ್ಷಮಿಸ್ತೀಯಾ?
ಅಯ್ಯಯ್ಯೋ, ಯಾಕ್ರಿ ಕ್ಷಮೆ ಮಾತೆಲ್ಲ ಕೇಳಬಾರ್ದು. ನೋಡಿ, ಇದೆಲ್ಲ ವಿಧಿ ಆಟ. ಅಂತೂ ನೀವು ಬದಲಾದ್ರಲ್ಲ, ಅಷ್ಟೇ ನನಗ್ ಸಾಕು. ನಾನ್ ಯಾವಾಗ್ಲೂ ನಿಮ್ ಜೊತೆ ಹೀಗೆ ಇರ್ಬೇಕು ಕಣ್ರಿ.
ಚಂದ್ರು, ಏನಪ್ಪಾ ಚೆನ್ನಾಗಿದ್ಯಾ?
ಒಡೆಯರೆ ಒಡೆಯರೆ, ನಿಮ್ಮ ಕುಟುಂಬದವರು ಒಟ್ಟಿಗೆ ಸೇರಿದ್ರೆ ಒಟ್ಟಿಗೆ ಸೇರೋದು ನೋಡು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾವಾಗ್ಲೂ ನಗ್ ನಗ್ತಾ ಹೀಗೆ ಇರ್ಬೇಕು. ಆಗ ಅದಕ್ಕೊಂದು ಬೆಲೆ, ಇದಕ್ಕೊಂದು ಅರ್ಥ.
ಸರಿಯಾಗಿ ಹೇಳಿದೆ ಚಂದ್ರು. ಅಪ್ಪಾಜಿ, ನಮ್ಮೂರ್ಗೆ ಹೋಗೋಣ ಬನ್ನಿ. ಜನರು ಕಾಯ್ತಿದ್ರೆ ನಿಮ್ ಬರಬೇಕಾಗಿ.
ಡ್ಯಾನ್ಸ್ ಫೈನಲ್ ಡ್ಯಾನ್ಸ್ ಫೈನಲ್ ಮಾಡಕ್
ಅಮೃತ, ಒಳ್ಳೆ ಹುಡುಗನನ್ನೇ ಆಯ್ಕೆ ಮಾಡಿಕೊಂಡಿದೀಯಾ. ರಾಕೇಶ್ ಬಂಗಾರದ ಗುಡಿಗೆ ತಕ್ಕ ವರ.
ಮಾವ ನೋಡಿ, ಅವರಿಬ್ರು ನಿಮ್ಮ ಒಪ್ಪಿಗೆ ಪಡೆಯೋರ್ಗು ಮದ್ವೆ ಆಗ್ಬಾರ್ದು ಅಂತ ಇಷ್ಟು ದಿನ ಕಾದಿದ್ದಾರೆ. ನೀವು ದಯವಿಟ್ಟು ಇವರಿಬ್ರಿಗೂ ಮುಂದೆ ನಿಂತು ಮದ್ವೆ ಮಾಡಿಸಿ ಮಾವ.
ಇದೇನು ಮೇಡಮ್, ಇನ್ನೆಷ್ಟು ಸೀನು? ಅದೇ ಲಾಸ್ಟ್ನೇ ಸಾಕಲ್ಲ. ಹಾ, ಇದೇ ನಿಂತಿರೋದು.
ತಗದಾಕ್ಬಿಡೋನ್ ಚೇರ.
ಏ ಇರಿ ಇರಿ, ತಾಳಿ ತಾಳಿ ಒಂದ್ ಕಟ್ಸ್ಬೇಕು.
ಯಾರ್ದು?
ಅಣ್ಣ ಬಾ, ನೀನು ಬಾ.
ಬಾರ ಬಾರ, ಆಯ್ತು ಬಾರ.
ಒಡೆಯರೇ, ನಾನು ತಪ್ಪು ಮಾಡ್ಬಿಟ್ಟೆ.
ಎಲ್ಲ ಒಟ್ಟಿಗಾದ್ಮಲ್ಲ.
ಕೊನೆಗೂ ನಿನ್ ತಪ್ಪನ್ನ ತಿದ್ಕೊಂಡು ಒಳ್ಳೆಯವನಾದ್ಯಲ್ಲ, ಅಷ್ಟೇ ಸಾಕು ಅಣ್ಣ.
ಫುಟ್ಬಾಲ್ ಆಡ.
ಇನ್ ಮುಂದೆ ನಾವೆಲ್ಲರೂ ಒಟ್ಟಿಗೆ ನಗ್ನಗ್ತಾ ಸುಖವಾಗಿ ಬಾಳೋಣ.
ಇದು ಬಂಗಾರದ ಗುಡಿ, ನಮ್ಮ ಸಂಸಾರ ಆನಂದ ಸಾಗರ, ಜೇನು ತುಂಬಿದ ಜೇನುಗುಡಿಗೆ.
ಏ ತಾನೇರ್ ಮಂಡಿ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.